ನಮಸ್ಕಾರ ಫ್ರೆಂಡ್ಸ್, ಕಣ್ಣಿನ ಸುತ್ತ ಕಪ್ಪು ಕಲೆ ಇರುತ್ತೆ ಹೆಣ್ಮಕ್ಳಿಗೆ, ಡಾರ್ಕ್ ಸರ್ಕಲ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಥರ ಇರತಕ್ಕಂಥವ್ರು ಒಂದು ಮನೆ ಮದ್ದನ್ನು ಮಾಡ್ಬೋದು. ಏನಪ್ಪ ಅಂತಂದರೆ, ಒಂದು ಆಲೂಗೆಡ್ಡೆಯನ್ನು ತೊಗೊಂಬಿಟ್ಟು ಈ ಸಿಪ್ಪೆಯನ್ನೆಲ್ಲ ತೆಗೆದುಬಿಟ್ಟು ಮಿಕ್ಸಿಗೆ ಹಾಕೊಂಬಿಟ್ಟು ಚೆನ್ನಾಗಿ ರುಬ್ಕೊಂಬಿಡಿ, ಅದನ್ನು ಒಂದು ಕಡೆ ಇಟ್ಕೊಂಬಿಡಿ. ನೆಕ್ಸ್ಟು ಈ ಅಲೋವೆರಾವನ್ನು ತೊಗೊಂಬಿಟ್ಟು ಆ ಮೇಲ್ಗಡೆ ಸಿಪ್ಪೆ ತೆಗೆದು ಒಳಗಡೆ ತಿರುಳು ಏನಿರುತ್ತೆ ಅದನ್ನು ತೊಗೊಂಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಒಂದು ಕಡೆ ಇಟ್ಕೊಂಬಿಡಿ. ಆಮೇಲೆ ಇವೆರಡನ್ನೂ ಕೂಡ ಇದರ ಪೇಸ್ಟು, ಆಲೂಗೆಡ್ಡೆ ಪೇಸ್ಟು ಮತ್ತು ಈ ಅಲೋವೆರಾ ಜೆಲ್ ಪೇ ಏನಿರುತ್ತೆ ಅವೆರಡನ್ನೂ ಒಂದೊಂದು ಸ್ಪೂನು ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಈ ರಾತ್ರಿ ಸಂದರ್ಭದಲ್ಲಿ ಆ ಕಣ್ಣಿನ ಸುತ್ತ ಎಲ್ಲಿ ಕಪ್ಪಾಗಿರುತ್ತೆ ಆ ಕಣ್ಣಿನ ಸುತ್ತ ಕಪ್ಪಾಗಿರೋ ಜಾಗದಲ್ಲಿ ಹಚ್ಕೊಂಬಿಟ್ಟು ಮಲ್ಕೊಂಬಿಡಬೇಕು. ಮತ್ತು ಬೆಳಗ್ಗೆ ಎದ್ದುಬಿಟ್ಟು ಅದನ್ನು ಸೋಪು ಮತ್ತು ಶಾಂಪು ಹಾಕ್ದಿರ ಈ ಸೀಗೆ ಪುಡಿ ಅಥವಾ ಕಡಲೆ ಹಿಟ್ಟನ್ನು ಹಾಕಿ ನೀಟಾಗಿ ತೊಳ್ಕೊಂಬಿಟ್ರೆ ಕ್ರಮೇಣವಾಗಿ ಆ ಒಂದು ಕಪ್ಪು ಸರ್ಕಲ್ ಏನಿರುತ್ತೆ, ಕಪ್ಪು ಬಣ್ಣದ್ದು ಕತ್ತು ಕಣ್ಣಿನ ಸುತ್ತ ಆದಷ್ಟು ಕಡಿಮೆ ಆಗ್ತಾ ಹೋಗುತ್ತೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ ನನ್ನ ಪೇಜ್ನ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಯಾರಾದರೂ ಇದನ್ನು ಉಪಯೋಗಿಸಿದ್ದೀರಾ ಮತ್ತು ಇನ್ನೂ ಏನಾದ್ರು ಉಪಯೋಗಗಳಿದೆಯಾ ಇದರಿಂದ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.